ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಐವತ್ತೇಳು. ಧೃತಿ ಧ್ರುವನಿಗೆ ಹೊಡೆಯುತ್ತಿದ್ದರೆ ಅವನ ಸ್ನೇಹಿತರಾದ ಶರತ್, ಶರಣ್ ನಗುತ್ತಾ ನಿಂತಿದ್ದರು. ಅದನ್ನು ನೋಡಿದವನು, ಸ್ಟಾಪ್ it Dhriti, ಯಾಕೆ ಹೊಡೆಯುತ್ತಿದ್ದೀಯಾ ಎಂದು ಮೊದಲು ಅದನ್ನಾದರೂ ಹೇಳಿ ಹೊಡೆಯಬಾರದಾ ಎಂದವನ ಮಾತು ಕೇಳಿ ಮತ್ತೂ ಕೋಪ ಮಾಡಿಕೊಂಡವಳು, ನಾನು ಯಾಕೆ ಹೊಡೆಯುತ್ತಿದ್ದೇನೆ ಎಂದು ನಿನಗೆ ನಿಜವಾಗಿಯೂ ಗೊತ್ತಿಲ್ಲವೇ? ಆದಿ ಸರ್ ನನ್ನ ಮಾವನ ಮಗ ಎಂದು ಎಲ್ಲರಿಗೂ ಹೇಳಿಕೊಂಡು ಬಂದಿದ್ದೀಯಲ್ಲ, ಯಾಕೆ ಹಾಗೆ ಸುಳ್ಳು ಹೇಳಿದೆ ಎಂದಳು ಸೊಂಟದ ಮೇಲೆ ಕೈ ಏರಿಸುತ್ತಾ. ಅವಳ ಕೋಪಕ್ಕೆ ಕಾರಣವನ್ನು ಅರಿತವನ ಮುಖದ ಮೇಲೆ ಮುಗುಳು ನಗು ಮೂಡಿತು. ಓ ಅದಾ ಎಂದು ಮುಂದೆ ಮಾತನಾಡುವ ಮೊದಲೇ ಮತ್ತೆ ಅವನ ಭುಜಕ್ಕೆ ಹೊಡೆದವಳು, ರಾಗ ಎಳಿಬೇಡ, ಯಾಕೆ ಹಾಗೆ ಹೇಳಿದೆ ಎಂದು ಹೇಳು ಎಂದಳು. ಚೆನ್ನಮ್ಮ ಮಹಾತಾಯಿ, ನಾನು ಹೇಳುವ ಮಾತನ್ನು ಸ್ವಲ್ಪ ಕೇಳು. ನಮ್ಮ ಕ್ಲಾಸಿನಲ್ಲಿ ವಿದ್ಯಾ ಇದ್ದಾಳಲ್ಲ, ಅವಳು ಆದಿ ಸರ್ನ ಪ್ರೀತಿಸುತ್ತಿದ್ದಾಳಂತೆ. ಅವರಿಗೆ ಲವ್ ಲೆಟರ್ ಬರೆದು ಅದನ್ನು ನನ್ನ ಬಳಿ ತೆಗೆದುಕೊಂಡು ಬಂದು ಈ ಲೆಟರನ್ನು ಆದಿ ಸರ್ಗೆ ಕೊಡು ಎಂದು ಜೀವ ತಿನ್ನುತ್ತಿದ್ದಳು. ಅವಳಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಆದಿ ಸರ್ ಧೃತಿಯ ಮಾವನ ಮಗ, ಈಗ ಅವಳು ಇರುವುದು ಅವರ ಮನೆಯಲ್ಲಿಯೇ, ಅವಳಿಗೆ ಕೊಡು, ಅವಳೇ ಆದಿ ಸರ್ಗೆ ಲೆಟರ್ ಕೊಡುತ್ತಾಳೆ ಎಂದು ಹೇಳಿದೆ. ಅದಕ್ಕೆ ಇವತ್ತು ಅವಳು ನಿನಗೆ ಲವ್ ಲೆಟರ್ ಕೊಟ್ಟಿದ್ದಾಳೆ ಎಂದು ನಗುತ್ತಲೇ ಹೇಳಿದನು. ಮಾಡೋದೆಲ್ಲ ಮಾಡಿ ನಗುವುದು ನೋಡು ನೀನು ಎಂದು ಅವನ ತಲೆ ಕೂದಲನ್ನು ಹಿಡಿದು ಎರಡೂ ಕೈಯಲ್ಲಿ ಜೋರಾಗಿ ಎಳೆದವಳು, ನಿನಗೆ ಆ ಲೆಟರನ್ನು ಕೊಡಲು ಇಷ್ಟ ಇಲ್ಲ ಎಂದರೆ ನಾನು ಕೊಡುವುದಿಲ್ಲ ಎಂದು ಹೇಳಬೇಕು, ಅದಕ್ಕೆ ಅವರು ನನ್ನ ಮಾವನ ಮಗ ಅಂತ ಯಾಕೆ ಸುಳ್ಳು ಹೇಳಬೇಕು ಎಂದಳು. ನಾನು ಬಾಯಿ ತಪ್ಪಿ ಹೇಳ್ದೆ, ಅಷ್ಟಕ್ಕೆ ನೀನು ಹೀಗೆ ದುರ್ಗಿ ಆಗ್ತೀಯಾ ಎಂದು ನನಗೇನು ಗೊತ್ತು? ಧೃತಿ ಪ್ಲೀಸ್ ಬಿಡೆ, ತಲೆ ಉರಿಯುತ್ತಿದೆ ಎಂದು ಧ್ರುವ ಹೇಳುವುದನ್ನು ನೋಡಿದ ಮಂಗಳ, ಧೃತಿ ಇದು ಕಾಲೇಜ್ ಕಣೆ, ಏನು ಮಾಡುತ್ತಿದ್ದೀಯಾ ನೀನು? ಎಲ್ಲರೂ ನಿನ್ನನ್ನೇ ನೋಡುತ್ತಿದ್ದಾರೆ, ಬಿಡು ಅವನನ್ನು ಎಂದು ಹೇಳುತ್ತಾ ಅವಳು ಹಿಡಿದಿದ್ದ ಅವನ ಕೂದಲನ್ನು ಬಿಡಿಸಿದ್ದಳು. ಧೃತಿ, ನಿಜವಾಗಿಯೂ ಆದಿ ಸರ್ ನೋಡಿದರೆ ನನಗೆ ಭಯ. ಅಂಥದ್ರಲ್ಲಿ ಆ ವಿದ್ಯಾ ಕೊಟ್ಟ ಲವ್ ಲೆಟರನ್ನು ನಾನು ಹೋಗಿ ಅವರ ಮುಂದೆ ಹೇಗೆ ಕೊಡಲು ಆಗುತ್ತದೆ ಹೇಳು? ಹೇಗಿದ್ದರೂ ನನಗಿಂತಲೂ ಧೈರ್ಯವಂತೆ ನೀನು, ಅದಕ್ಕೆ ನಿನಗೆ ಕೊಡಲು ಹೇಳಿದ್ದು ಎಂದವನು ಅವಳು ಮಾತನಾಡದೇ ಇರುವುದನ್ನು ನೋಡಿ, ನಿನಗೂ ಆದಿ ಸರ್ನ ಕಂಡ್ರೆ ಭಯ ಎಂದರೆ ಹೇಳು, ಪರವಾಗಿಲ್ಲ, ಆ ಲವ್ ಲೆಟರ್ನ ನಾನೇ ಕೊಡ್ತೀನಿ ಎಂದನು. ಆದಿಯನ್ನು ಕಂಡರೆ ಭಯ ಇಲ್ಲ ಎಂದು ಬಾಯಿ ಮಾತಿನಲ್ಲೂ ಹೇಳಿದರೂ ಕೂಡ ಒಳಗೊಳಗೆ ಭಯ ಇದ್ದೇ ಇತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ಅವಳಿಗೆ ಅವನ ಜೊತೆ ಎಲ್ಲರ ಜೊತೆ ಮಾತನಾಡುವ ಹಾಗೆ ಸಲುಗೆಯಿಂದ ಮಾತನಾಡಲು ಆಗುತ್ತಿರಲಿಲ್ಲ.
ಕೆಲವು ಸಲ ನೇರವಾಗಿ ಆಡುವ ಮಾತುಗಳು ಅವಳ ಗಂಟಲಿನಲ್ಲಿ ಹಾಗೆಯೇ ಉಳಿಯುತ್ತಿದ್ದವು. ಎಲ್ಲರ ಜೊತೆಯೂ ಹರಳು ಹುರಿದಂತೆ ಪಟಪಟನೆ ಮಾತನಾಡುವ ಹುಡುಗಿ ಅವನ ಎದುರು ಬಂದಾಗ ಮಾತ್ರ ಮೌನವಾಗುತ್ತಿದ್ದಳು. ಅದು ಯಾಕೆ ಎನ್ನುವ ಪ್ರಶ್ನೆಗೆ ಉತ್ತರ ಹುಡುಕುವ ಗೋಜಿಗೆ ಹೋಗಲಿಲ್ಲ ಅವಳು. ಈಗ ಧ್ರುವ ಏನೇ ಹೇಳಿದರೂ ತನ್ನತನವನ್ನು ಬಿಟ್ಟು ಕೊಡದವಳು, ಏನು ನನಗೆ ಭಯನಾ? ನನಗೆ ಯಾಕೆ ಭಯ? ಈ ಲೆಟರನ್ನು ನಾನೇ ಅವರಿಗೆ ಕೊಡ್ತೀನಿ. ಇನ್ನೊಮ್ಮೆ ನೀನು ನನ್ನನ್ನು ಮಾತನಾಡಿಸು, ಆಗ ಇದೆ ನಿನಗೆ ಎಂದು ಕೋಪದಲ್ಲಿಯೇ ಹೇಳಿ ಮಂಗಳಾಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದಳು. ಹಾ ಚೆನ್ನಮ್ಮ, ಹೋಗು ಹೋಗು. ನೀನು ಅವರನ್ನು ಅವತ್ತು ತಪ್ಪಿದಾಗಲೇ ನಿನ್ನ ಮನದಲ್ಲಿ ಅವರಿಗೆ ಯಾವ ಸ್ಥಾನ ಆಹಾ ಚೆನ್ನಮ್ಮ, ಹೋಗು ಹೋಗು. ನೀನು ಅವರನ್ನು ಅವತ್ತು ತಬ್ಬಿದಾಗಲೇ ನಿನ್ನ ಮನದಲ್ಲಿ ಅವರಿಗೆ ಯಾವ ಸ್ಥಾನ ಇದೆ ಎಂದು ನನಗೆ ತಿಳಿದು ಹೋಗಿತ್ತು. ಒಂದಲ್ಲ ಒಂದು ದಿನ ನೀನಾಗೆ ನೀನೇ ಅದನ್ನು ಬಾಯಿಬಿಟ್ಟು ಹೇಳುತ್ತೀಯ ಎಂದು ಮಂಗಳ ಜೊತೆ ನಡೆದು ಹೋಗುತ್ತಿದ್ದ ಧೃತಿಯನ್ನೇ ನೋಡುತ್ತಾ ನಗುತ್ತಲೇ ಹೇಳಿದನು. ಧ್ರುವ, ನಿನ್ನ ಮಾತಿನರ್ಥ ಏನು? ಧೃತಿ ಆದಿ ಸರ್ನ ಪ್ರೀತಿಸುತ್ತಿದ್ದಾಳಾ ಎಂದನು ಶರತ್. ನನಗೂ ಸರಿಯಾಗಿ ಗೊತ್ತಿಲ್ಲ ಶರತ್, ಆದರೆ ಅವಳ ಮನಸ್ಸಲ್ಲಿ ಆದಿ ಸರ್ ಇದ್ದಾರೆ ಎನ್ನುವ ಅನುಮಾನ ಅಷ್ಟೆ ಎಂದನು. ಮಂಗಳ ಇನ್ನೂ ಕ್ಲಾಸ್ ಕೂಡ ಶುರುವಾಗಿಲ್ಲ, ಆಗಲೇ ಮಲಗುತ್ತಿದ್ದೀಯಲ್ಲ, ಯಾಕೆ, ಏನಾಯ್ತು ಎಂದು ಡೆಸ್ಕ್ ಮೇಲೆ ತಲೆ ಇರಿಸಿ ಮಲಗುತ್ತಿದ್ದವಳನ್ನು ಏಳಿಸಿ ಕೇಳಿದಳು ಧೃತಿ. ತುಂಬ ತಲೆನೋವು ಧೃತಿ, ಕಣ್ಣು ಬಿಡಲು ಆಗುತ್ತಿಲ್ಲ, ಸ್ವಲ್ಪ ಹೊತ್ತು ಮಲಗುತ್ತೇನೆ ಎಂದು ಹೇಳಿ ಮತ್ತೆ ಮಲಗಿದಳು. ಇಷ್ಟರವರೆಗೆ ಧ್ರುವನ ಮೇಲಿನ ಕೋಪದಿಂದ ಮಂಗಳಾಳನ್ನು ಸರಿಯಾಗಿ ಗಮನಿಸದವಳು ಈಗ ನೋಡಿದರೆ ಒಂದು ವಾರದಲ್ಲಿ ಪೂರ್ತಿಯಾಗಿ ಇಳಿದು ಹೋದ ಹಾಗೆ ಕಾಣುತ್ತಾಳೆ. ಅಲ್ಲದೆ ಕಣ್ಣಿನ ಸುತ್ತ ಕಪ್ಪಡರಿ ಆಗಲೇ ಕಣ್ಣುಗಳೆಲ್ಲ ಒಳಗೆ ಹೋಗಿದ್ದವು. ರೋಗಿಷ್ಠೆಯಾಗಿ ಕಾಣುತ್ತಿದ್ದ ಅವಳನ್ನು ನೋಡಿದ ಧೃತಿಯ ಒಡಲಿನಲ್ಲಿ ಸಂಕಟ ಶುರುವಾಗಿತ್ತು. ನಿಧಾನವಾಗಿ ಮಲಗಿದ್ದವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡರೆ ಅವಳ ಕೈ ಕೂಡ ನಡುಗುವುದು ಅರಿವಾಯಿತು. ಮಂಗಳ, ಹುಷಾರಿಲ್ವಾ? ಯಾಕೆ ಇಷ್ಟು ವೀಕ್ ಆಗಿದ್ದೀಯಾ? ಏನಾಯಿತು ಎಂದಳು. ನಿದ್ದೆಯ ಮಂಪರಿನಲ್ಲಿದ್ದವಳು ಏನಿಲ್ಲ ಧೃತಿ, ಚೆನ್ನಾಗಿದ್ದೇನೆ ಎಂದು ಹೇಳಿ ಮತ್ತೆ ಮಲಗಿದಳು. ಅವಳು ಮೇಲ್ನೋಟಕ್ಕೆ ಚೆನ್ನಾಗಿದ್ದೇನೆ ಎಂದರೂ ಸಹ ಅವಳಲ್ಲಿ ಮೊದಲಿದ್ದಂತಹ ಚೈತನ್ಯ, ಉತ್ಸಾಹ ಈಗ ಯಾವುದೂ ಅವಳಲ್ಲಿ ಇರಲಿಲ್ಲ. ಅವಳಿಗೆ ಅರಿವಿಲ್ಲದೆ ಕಮಲಾಕ್ಷಿ ಪ್ರತಿದಿನ ಅವಳಿಗೆ ಡ್ರಗ್ಸ್ ಇಂಜೆಕ್ಟ್ ಮಾಡುತ್ತಲೇ ಬಂದಿದ್ದರು. ಈಗಾಗಲೇ ಮಂಗಳ ದೇಹದ ಮೇಲೆ ಅದರ ಕೆಟ್ಟ ಪರಿಣಾಮ ಬೀರಲು ಶುರುವಾಗಿತ್ತು. ಅವಳ ಮನಸ್ಸು ಅವಳ ಹಿಡಿತಕ್ಕೆ ಸಿಗದೆ ಅದಾಗಲೇ ಡ್ರಗ್ಸ್ ಎನ್ನುವುದು ಅವಳಿಗೆ ಚಟ ಹತ್ತಿದಂತಾಗಿತ್ತು. ಈಗೊಂದು ಮಾದಕ ವಸ್ತು ಮಂಗಳ ದೇಹಕ್ಕೆ ಸೇರುತ್ತಿದೆ ಎನ್ನುವ ಸಣ್ಣ ಅಂದಾಜು ಕೂಡ ಧೃತಿಗೆ ಇರಲಿಲ್ಲ.
ಅವಳನ್ನೇ ನೋಡುತ್ತಿದ್ದವಳು ಅವಳ ಮುಖದ ಮೇಲೆ ಬೆವರಾನಿಗಳು ಮೂಡುವುದನ್ನು ನೋಡಿ ತನ್ನ ದುಪ್ಪಟ್ಟದಿಂದ ಅವಳ ಹಣೆ ಮುಖ ಎಲ್ಲವನ್ನು ಒರೆಸಿ ಅವಳ ಮುಂಗುರುಳನ್ನು ಹಿಂದಕ್ಕೆ ಸರಿಸಿದವಳು, ಮಂಗಳ, ನಿನಗೆ ಆಗಲಿಲ್ಲ ಎಂದರೆ ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದಳು. ಅತಿ ಕಡಿಮೆ ಸಮಯದಲ್ಲಿ ಸ್ನೇಹಿತರಾದವರು ಅವರು. ಅವಳಿಗೆ ಸ್ವಲ್ಪ ನೋವಾದರೂ ಸಹಿಸುವುದಿಲ್ಲ ಇವಳು. ಅವರಿಬ್ಬರ ಸ್ನೇಹವೇ ಹಾಗೆ. ಬೇಡ ಧೃತಿ, ಸ್ವಲ್ಪ ಹೊತ್ತು ಹೀಗೆ ಮಲಗ್ತೀನಿ, ಸರಿ ಹೋಗುತ್ತೆ ಎಂದು ಕಣ್ಣು ಮುಚ್ಚಿಕೊಂಡೇ ಹೇಳಿ ಡೆಸ್ಕ್ ಮೇಲೆ ಮಲಗಿಯೇ ಇದ್ದಳು. ಅವಳು ಅಷ್ಟು ಹೇಳಿದ ಮೇಲೆ ಧೃತಿ ಮತ್ತೆ ಅವಳನ್ನು ಬಲವಂತ ಮಾಡದೆ ಮಲಗಲು ಬಿಟ್ಟಳು. ಎರಡು ತರಗತಿಗಳು ಮುಗಿಯುತ್ತಿದ್ದ ಹಾಗೆ ಮಂಗಳ ಮತ್ತೆ ಮೊದಲಿನ ಹಾಗೆ ಗೆಲುವಾದಳು. ಸಾರಿ ಮಂಗಳ, ನಿನ್ನನ್ನು ಆ ಪಿ ಜಿ ಬಿಡಿಸಿ ನಾನು ನೀನು ಇಬ್ಬರೂ ಹಾಸ್ಟೆಲ್ಗೆ ಹೋಗೋಣ ಎಂದು ಯೋಚಿಸಿದ್ದೆ. ಆದರೆ ಅಂಕಲ್ ನನ್ನನ್ನು ಅಲ್ಲಿಂದ ಕಳಿಸಲು ಇಷ್ಟ ಒಪ್ಪುತ್ತಿಲ್ಲ. ನಾನು ಹಾಸ್ಟೆಲ್ಗೆ ಹೋಗ್ತೀನಿ ಎಂದರೆ ತುಂಬ ಬೇಜಾರು ಮಾಡಿಕೊಳ್ಳುತ್ತಿದ್ದಾರೆ. ಅದಕ್ಕೆ ಇನ್ನೊಂದು ತಿಂಗಳು ಅವರ ಮನೆಯಲ್ಲೇ ಇದ್ದು ಬರುತ್ತೇನೆ. ಆಮೇಲೆ ನಾನು ನೀನು ಬೇರೆ ಹಾಸ್ಟೆಲ್ಗೆ ಹೋಗೋಣ. ಪರವಾಗಿಲ್ಲ ಧೃತಿ, ನೀನು ಯಾರು ಎಂದು ಗೊತ್ತಿಲ್ಲದೇ ಇದ್ದರೂ ಸಹ ನಿನಗೆ ಅವರ ಮನೆಯಲ್ಲಿ ಆಶ್ರಯ ನೀಡಿ ನಿನಗೆ ಅಷ್ಟೊಂದು ಪ್ರೀತಿ ಕೊಟ್ಟು ನೋಡಿಕೊಂಡಾಗ ನಾವು ಕೂಡ ಅವರ ಪ್ರೀತಿಗೆ ಬೆಲೆ ಕೊಡಬೇಕಾಗುತ್ತದೆ. ಅವರು ಅಷ್ಟು ಹೇಳುತ್ತಿದ್ದಾರೆ ಎಂದರೆ ಅವರ ಮಾತನ್ನು ಕೇಳದೆ ಅಲ್ಲಿಂದ ಹೊರಟು ಬರುವುದು ಸರಿಯಲ್ಲ. ಇನ್ನೊಂದು ತಿಂಗಳು ಇದ್ದು ಬಾ, ನೀನು ಹೇಳಿದ ಹಾಗೆ ಬೇರೆ ಹಾಸ್ಟೆಲ್ಗೆ ಹೋಗೋಣ ಎಂದು ಮಂಗಳ ಹೇಳಿದರೆ, ನಿನಗೆ ಪಿ ಜಿಯಲ್ಲಿ ಏನಾದರೂ ಸಮಸ್ಯೆ ಆದರೆ ಅದನ್ನು ನನ್ನ ಬಳಿ ಹೇಳಿಕೋ ಎಂದಳು. ಹಾಗೇನಿಲ್ಲ ಧೃತಿ, ನನಗೆ ಅಲ್ಲಿ ಯಾವ ತೊಂದರೆಯೂ ಆಗುತ್ತಿಲ್ಲ ಎಂದು ಎಂದ ಹುಡುಗಿಗೆ ರಾತ್ರಿಯ ವೇಳೆ ತನ್ನ ದೇಹಕ್ಕೆ ಸೇರುತ್ತಿರುವ ಮಾದಕ ವಸ್ತುವಿನ ಬಗ್ಗೆ ಅರಿವೇ ಇಲ್ಲ. ಅದಾಗಲೇ ಮಂಗಳ ಆ ಡ್ರಗ್ಸ್ಗೆ ಹೊಂದಿ ಹೋಗಿ ರಾತ್ರಿ ವೇಳೆ ಅದು ಅವಳ ದೇಹಕ್ಕೆ ಸೇರಲಿಲ್ಲ ಎಂದರೆ ಏನನ್ನೋ ಕಳೆದುಕೊಂಡ ಭಾವ ಅವಳಲ್ಲಿ ಮೂಡುತ್ತಿತ್ತು. ಅದಾಗಲೇ ಆ ನಶೆಯ ಸುಖಕ್ಕೆ ಒಗ್ಗಿ ಹೋಗಿದ್ದಳು ಅವಳು. ಇದರ ಮುಂದಿನ ಕೆಟ್ಟ ಪರಿಣಾಮ ಏನು ಎನ್ನುವುದು ಅದು ಯಾರೂ ಬಲ್ಲವರಿಲ್ಲ. ಆದಿ, ನಾನೇ ಬಂದು ಪಿಕ್ ಮಾಡುತ್ತೇನೆ, ನನಗೆ ಒಂದು ಕರೆ ಮಾಡು ಎಂದು ಹೇಳಿದರೂ ಸಹ ಧೃತಿ ಅವನಿಗೆ ಕರೆ ಮಾಡದೆ ಒಬ್ಬಳೇ ಬಸ್ಸಿನಲ್ಲಿ ಮನೆಗೆ ಬಂದಿದ್ದಳು. ಆಗ ತಾನೇ ಶಾಲೆಯಿಂದ ಬಂದಿದ್ದ ದತ್ತಾತ್ರೇಯ ಅವರು ಅವಳು ಸುಸ್ತಾಗಿ ಬಂದಿದ್ದನ್ನು ನೋಡಿ, ಪುಟ, ಆದಿಯ ಜೊತೆ ಬರಬಹುದಿತ್ತಲ್ಲವಾ ಎಂದರೆ, ಅವರಿಗೆ ಏನು ಕೆಲಸ ಇರುತ್ತೋ ಏನೋ, ನನ್ನಿಂದ ಅವರಿಗೆ ಯಾಕೆ ತೊಂದರೆ, ಅದಕ್ಕೆ ನಾನೇ ಬಸ್ಸಿನಲ್ಲಿ ಬಂದೆ ಅಂಕಲ್. ಹೌದಾ, ಸರಿ, ಫ್ರೆಶ್ ಆಗಿ ಬಾ, ನಿನಗೆ ಕಾಫಿ ಮಾಡಿಕೊಡುತ್ತೇನೆ ಎಂದರೆ, ಬೇಡ ಅಂಕಲ್, ಯಾಕೋ ಸುಸ್ತಾಗುತ್ತಿದೆ, ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದು ಮಲಗಲು ಹೊರಟಳು. ವಾರದಿಂದ ಮನೆಯಲ್ಲಿಯೇ ಇದ್ದವಳು ಇಂದು ಕಾಲೇಜ್ಗೆ ಹೋಗಿ ಬಸ್ಸಿನಲ್ಲಿ ಬಂದಿದ್ದರಿಂದ ಅವಳಿಗೂ ಕೂಡ ಸುಸ್ತು. ಹಾಗಾಗಿ ಬಂದವಳೇ ಮಲಗಿಬಿಟ್ಟಳು. ಕಾಲೇಜಿನಿಂದ ಬಂದು ಮಲಗಿದವಳಿಗೆ ಎಚ್ಚರವಾಗಿದ್ದು ಸಂಜೆ ಆರು ಗಂಟೆಗೆ. ಕಣ್ಣು ಬಿಟ್ಟು ಮೊಬೈಲ್ನಲ್ಲಿ ಟೈಮ್ ನೋಡಿದವಳು, ಅಯ್ಯೋ, ಎಷ್ಟೊತ್ತು ಮಲಗಿದ್ದೀನಿ ಎಂದು ಎದ್ದು ಮುಖ ತೊಳೆದು ಕೆಳಗೆ ಬರುತ್ತಿದ್ದ ಹಾಗೆ ಅಲ್ಲಿ ಆದಿ ಸೋಫಾ ಮೇಲೆ ಕುಳಿತಿರುವುದನ್ನು ನೋಡಿ ಸೀದಾ ಅಡಿಗೆ ಮನೆಗೆ ಹೋಗಿದ್ದಳು. ಅಲ್ಲಿ ದತ್ತಾತ್ರೇಯ ಅವರು ಕಾಫಿ ಮಾಡುತ್ತಿದ್ದರು. ಧೃತಿ, ನಿದ್ದೆ ಚೆನ್ನಾಗಿ ಆಯ್ತಾ? ಸರಿಯಾದ ಟೈಮ್ಗೆ ಬಂದೆ ನೋಡು. ಆದಿ ಕೂಡ ಈಗಷ್ಟೇ ಬಂದಿದ್ದಾನೆ. ಎಲ್ಲರಿಗೂ ಕಾಫಿ ಕಾಫಿ ಮಾಡುತ್ತಿದ್ದೇನೆ ಎಂದು ಹೇಳುತ್ತಾ ಕಾಫಿಯನ್ನು ಲೋಟಕ್ಕೆ ಹಾಕಿ ಬಾ ಎಂದು ಅವಳನ್ನು ಕರೆದುಕೊಂಡು ಸೋಫಾ ಬಳಿಗೆ ಬಂದಿದ್ದರು. ಆದಿಯ ಕೈಗೆ ಒಂದು ಕಪ್ ಕಾಫಿ ಕೊಟ್ಟು ಧೃತಿಯ ಕೈಗೆ ಒಂದು ಕಪ್ ಕೊಟ್ಟು ತಾವೊಂದು ಕಪ್ ಕಾಫಿ ಹಿಡಿದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾ, ಬಾ ಪುಟ, ಇಲ್ಲಿ ಕುಳಿತುಕೋ ಎಂದು ಧೃತಿಯನ್ನು ಕೂರಿಸಿಕೊಂಡರು. ದತ್ತಾತ್ರೇಯ ಅವರ ಪಕ್ಕ ಕುಳಿತವಳು ಒಂದು ಗುಟುಕು ಕಾಫಿ ಕುಡಿದು ಆದಿಯನ್ನು ನೋಡುತ್ತಿದ್ದ ಹಾಗೆ ಕಾಲೇಜಿನಲ್ಲಿ ವಿದ್ಯಾ ಎನ್ನುವ ಹುಡುಗಿ ನೀಡಿದ ಲವ್ ಲೆಟರ್ ನೆನಪಾಯಿತು. ಅಂಕಲ್, ಒಂದು ನಿಮಿಷ ಬಂದೆ ಎಂದವಳು ಕಾಫಿ ಕಪ್ಪನ್ನು ಅಲ್ಲಿಯೇ ಟಿಫಾಯ್ ಮೇಲೆ ಇರಿಸಿ ತನ್ನ ಕೋಣೆಗೆ ಓಡಿ ಬಂದು ಬ್ಯಾಗಿನಲ್ಲಿ ತೆಗೆದುಕೊಂಡು ಆದಿಯ ಬಳಿಗೆ ಬಂದು ಅವನ ಎದುರಿಗೆ ಲೆಟರ್ ಹಿಡಿದು ನಿಂತಳು. ಕಾಫಿ ಕುಡಿಯುತ್ತಿದ್ದವನು ಆ ಲೆಟರ್ ನೋಡಿ ಏನದು ಎಂದನು. ಹಿಂದೆ ಮುಂದೆ ಯೋಚಿಸದೆ ಲವ್ ಲೆಟರ್ ಎಂದಿದ್ದಳು. ಅವಳ ಮಾತು ಕೇಳಿ ಅಲ್ಲಿ ಕುಳಿತಿದ್ದ ದತ್ತಾತ್ರೇಯ, ಆದಿ ಇಬ್ಬರಿಗೂ ಆಶ್ಚರ್ಯವಾಗಿತು. ಆದಿಯಂತೂ ಕುಳಿತಲ್ಲಿಂದ ಮೇಲೆದ್ದು ವಾಟ್ ಎಂದನು. ಮುಂದುವರಿಯುವುದು.